ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಚಿಕ್ಕಮಳಲ್ವಾಡಿ ಗ್ರಾಮದಲ್ಲಿದ್ದೀವಿ. ಏನಪ್ಪ ಇವತ್ತು ವಿಶೇಷ ಅಂತ ಅಂದರೆ, ಕಳೆದ ಎರಡು ದಿನಗಳ ಹಿಂದೆ ನಾವು ಕುಣಿಗಲ್ಲಮ್ಮ ದೇವಾಲಯವನ್ನು ನಿಮಗೆ ಪರಿಚಯ ಮಾಡಿಸಿದ್ವಿ. ನೋಡಿ, ಆ ವರದಿ ಬಂದ ನಂತರ ಸಾರ್ವಜನಿಕರು ಹಾಗೂ ಆ ಗ್ರಾಮಸ್ಥರು ಕೂಡ ಜಾಗೃತರಾಗಿದ್ದಾರೆ. ಯಾಕೆ ಅಂದರೆ ಕುಣಿಗಲ್ಲಮ್ಮ ನಮ್ಮ ಊರಲ್ಲಿದೆ, ಅದನ್ನು ಅಭಿವೃದ್ಧಿ ಮಾಡಬೇಕು, ಆ ತಾಯಿಗೆ ನಾವು ದೇವಾಲಯ ನಿರ್ಮಾಣ ಮಾಡಬೇಕು, ಪೂಜೆ ಮಾಡಬೇಕು, ಮತ್ತು ಹಬ್ಬಗಳನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ನೋಡಿ, ಸುತ್ತಲ ಪ್ರದೇಶವನ್ನು ಸ್ವಚ್ಛ ಮಾಡಿದ್ದಾರೆ. ಎಲ್ಲರೂ ಕೂಡ ಈಗ ಒಟ್ಟಾಗಿ ಸೇರಿಕೊಂಡು ಆ ದೇವಿಯ ಕೆಲಸ ಮಾಡೋದು, ದೇವಾಲಯ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ತುಂಬ ಖುಷಿ ಪಡುವಂಥ ವಿಚಾರ ಇದು. ಯಾಕೆ ಅಂತ ಅಂದರೆ ಭಾರತ ಸಂಸ್ಕೃತಿನಲ್ಲಿ ದೇವಾಲಯಗಳ ಅಭಿವೃದ್ಧಿ ಬಹು ಮುಖ್ಯವಾಗಿರುತ್ತೆ. ಅದು ಗ್ರಾಮ ದೇವತೆ, ಶಕ್ತಿ ದೇವತೆ ಆ ಕುಣಿಗಲ್ಲಮ್ಮನ ಸನ್ನಿಧಿ. ನೋಡಿ, ಇಲ್ಲೆಲ್ಲರೂ ಕೂಡ ಗ್ರಾಮಸ್ಥರು ಆ ಚಪ್ರ ಹಾಕೋ ಒಂದು ಸಿದ್ಧತೆಯಲ್ಲಿ ಮಾಡ್ತಾ ಇದ್ದಾರೆ. ನಾಳೆ ಸುಮಾರು ಜನಕ್ಕೆ ಬರುವಂಥ ಭಕ್ತರಿಗೆ ಅನ್ನದಾನ, ಪೂಜೆ ಮತ್ತು ವಿಶೇಷ ಅಲಂಕಾರ ದೇವರಿಗೆ, ಇಷ್ಟೆಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ನಿಜವಾಗ್ಲೂ ತುಂಬ ಸಂತೋಷದ ವಿಚಾರ. ಯಾಕೆ ಅಂತ ಅಂದರೆ ಯಾವ ಗ್ರಾಮದಲ್ಲಿ ಯಾವ ದೇವಾಲಯ ಶಿಥಿಲವಾಗಿರುತ್ತೋ, ಪೂಜೆ ಇಲ್ಲದಲೇ ಆ ತಾಯಿ ಇರ್ತಾಳೋ ಅಂಥ ಗ್ರಾಮಗಳು ಅಭಿವೃದ್ಧಿ ಆಗೋದಿಲ್ಲ ಅನ್ನೋದು ಈ ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಹೇಳಲಾಗುತ್ತೆ. ಅದೇ ರೀತಿ ಕೂಡ ಈ ರೀತಿ ಶಿಥಿಲವಾದ ದೇವಾಲಯ ಇರಬಾರ್ದು, ಅದು ಕೂಡ ಒಂದು ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಎಲ್ಲರೂ ಕೂಡ ಸಂಕಲ್ಪ ಮಾಡಿ ಈ ಅಭಿವೃದ್ಧಿ ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ. ಸ್ನೇಹಿತರೆ, ಈಗ ಈ ಗ್ರಾಮದ ಹಲವಾರು ಯುವಕರು ಒಟ್ಟಾಗಿ ಸೇರಿ ಕುಣಿಗಲ್ಲಮ್ಮನ ದೇವಾಲಯವನ್ನು ಅಭಿವೃದ್ಧಿ ಮಾಡಬೇಕು, ಇದಕ್ಕೊಂದು ಸಮಿತಿ ಮಾಡ್ಕೋಬೇಕು ಅಂತ ಹೇಳಿ ಎಲ್ಲರೂ ಕೂಡ ತೀರ್ಮಾನ ಮಾಡಿ ಒಂದು ಶ್ರಮದಾನವನ್ನು ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಇಲ್ಲಿ ತುಂಬ ಜನ ಇದ್ದಾರೆ. ಇದರೊಳಗೆ ಸುರೇಶ್ ಅಂತ ಹೇಳಿ ಒಬ್ಬರಿದ್ದಾರೆ, ಮತ್ತು ಸ್ನೇಹಿತರೆ ಪಟೇಲರು ವೆಂಕಟೇಶ್ ಅವರು ಮಾತಾಡ್ತಾರೆ.
ಕುಣಿಗಲಮ್ಮ ಅಂತ ದೇವಸ್ಥಾನ ಇದು. ಇದು ಆಲೆ ಸುಮಾರು ವರ್ಷದಿಂದ ಇತ್ತು. ನಮಗೆ ಈಗ ಬೀಳೋ ಸ್ಥಿತಿಲಿ ಬಂದ್ಬಿಟ್ಟಿರೋದ್ರಿಂದ ನಮಗೆ ಕನ್ನಡಪ್ರಭ ಮತ್ತು ವಸಂತ ವಸಂತವಾಣಿಯಿಂದ ನಮಗೆ ನಮ್ಮ ದೇವಸ್ಥಾನದ ಬಗ್ಗೆ ಪ್ರಕಟವಾಯಿತು. ಅದು ಎಲ್ಲರೂ ಸಹಾಯ ಮಾಡಿ ಒಂದು ಹೊಸದಾಗಿ ದೇವಸ್ಥಾನ ಕಟ್ಟೋ ಅಂತ ಪ್ರಾರಂಭ ಮಾಡಿದ್ದೀವಿ. ತಾವು ಎಲ್ಲ ದಯವಿಟ್ಟು ಎಲ್ಲರೂ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದೀವಿ ಸರ್.
ಸರ್ ನಮಸ್ತೆ. ಇದು ಪುರಾತನವಾದ ದೇವಾಲಯ. ನಮಗೂ ಗೊತ್ತಿಲ್ಲ, ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಪುರಾತನವಾದ್ದು. ಸುಮಾರು ಸಾವಿರದ ಆರುನೂರ ವರ್ಷ ಇತಿಹಾಸವುಳ್ಳ ದೇವಸ್ಥಾನ ಅಂತಿದ್ದು. ಬಟ್ ನಮ್ಮ ಹಿರೀಕರೆಲ್ಲ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಅದು ಆಲ್ಮೋಸ್ಟ್ ಅಲ್ಲಿ ಬೀಳೋ ಸ್ಥಿತಿಲಿತ್ತು. ಎಲ್ಲ ಹಿರಿಯರು ಈಗ ಹೇಳ್ದಂಗೆ, ಪಟೇಲ್ ವೆಂಕಟೇಶ್ ಮಾಮವ್ರು ಹೇಳ್ದಂಗೆ ಎಲ್ಲರೂ ಒಂದು ಮೇಲ್ಗಡೆಗೆ ಒಂದು ಸೀಟ್ ಹಾಕಿ, ಕಲ್ಲಲ್ಲಿತ್ತು ಅದು, ಸೀಟ್ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿ ಇದು ಮಾಡಿದರು. ಆಮೇಲೆ ಎಲ್ಲ ತುಂಬ ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡು ದುಸ್ಥಿತಿಲಿದ್ದ ಕಾರಣ ಪ್ರಸ ಪ್ರಸ ವಸಂತವಾಣಿಲಿ ಮತ್ತು ಕನ್ನಡಪ್ರಭದಲ್ಲಿ ಪ್ರಸಾರ ಆದಮೇಲೆ ಎಲ್ಲ ಯುವಕರು ಏನು ಸೇರಿದರೆ ಎಲ್ಲ ಯುವಕರು, ಊರಿನ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಇವಾಗ ಹೆಚ್ಚಿನದಾಗಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಇವಾಗ ಒಂದು ನಾಳೆ ಒಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಒಂದು ವಿಶೇಷವಾಗಿ ಪೂಜೆ ಮಾಡಿ ಮತ್ತು ಒಂದು ಅನ್ನದಾನ ಇಟ್ಕೊಂಡು, ನಾಳೆ ಮಧ್ಯಾಹ್ನ ಒಂದು ಅನ್ನದಾನ ಇಟ್ಕೊಂಡು ಎಲ್ಲರಿಗೂ ಸಹ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ದಯಮಾಡಿ ಎಲ್ಲರೂ ಸಹ ಈ ದೇವಸ್ಥಾನದ ಉಳಿವಿಗಾಗಿ ಮತ್ತು ದೇವಸ್ಥಾನದ ಅಭಿವೃದ್ಧಿಗಾಗಿ ಎಲ್ಲರ ಸಹಕಾರವನ್ನು ಸಹ ನಾನು ಈ ಮುಖಾಂತರ ನಿಮ್ಮ ಮುಖಾಂತರ ವಸಂತನ ವಾಹಿನಿಯ ಮುಖಾಂತರ ನಾನು ಈ ಕೋರ್ತಾ ಇದ್ದೀನಿ.
ಸರ್, ಇದು ಕುಣಿಗಲಮ್ಮ ಅಂತ ದೇವಸ್ಥಾನ. ಇದು ಪುರಾತನ ಕಾಲದಿಂದ ಐತೆ. ಇದು ಈ ದೇವಸ್ಥಾನ ನಾವು ಕಂಡಂಗೆ ಈ ಪ ಸುಮಾರು ದಿನದಿಂದ ಹಿಂಗೆ ಪಾಳು ಬಿದ್ದಿದೆ, ಏನೂ ಇದೇನು ಇಂಪ್ರೂವ್ಮೆಂಟ್ ಆಗಿರಲಿಲ್ಲ. ಈಗೆಲ್ಲ ಹುಡುಗರೆಲ್ಲ ಯುವಕರೆಲ್ಲ ಸೇರ್ಕೊಂಡು ಇದು ಮಾಡಿ ಇಂಪ್ರೂವ್ಮೆಂಟ್ ಮಾಡಿ ಈಗ ದೇವಸ್ಥಾನ ಕಟ್ಟಬೇಕು ಅಂತ ಪ್ರಯತ್ನ ಪಡ್ತಾಯಿದ್ದೀವಿ. ಇದು ಮೊನ್ನೆ ವಸಂತವಾಣಿ ಕನ್ನಡಪ್ರಭದಲ್ಲಿ ನೋಡ್ದೋ. ನಮ್ಮ ಜೊತೆಗೆ ನಮ್ಮ ವಸಂತವಾಣಿಯವರು ಅವರು ಇದನ್ನು ಕೊಡ್ತಾಯಿದ್ದಾರೆ, ಸಾಥ್ ಕೊಡ್ತಾಯಿದ್ದಾರೆ. ಎಲ್ಲ ಸೇರ್ಕೊಂಡು ದೇವಸ್ಥಾನ ಕಟ್ಟಬೇಕು ಅಂತ ಯುವಕರೆಲ್ಲ ಬಂದಿದ್ದೇವೆ. ಮುಂದೆ ನಿಂತ್ಕೊಂಡು ಎಲ್ಲ ಮಾಡೋಣ ಅಂತೇಳಿ ಪ್ರಯತ್ನ ಪಡ್ತಾಯಿದ್ದೀವಿ.
ಹೆಚ್ಚಿನದಾಗಿ ಇದು ಕುಣಿಗಲ್ಲ ನಾಡ ದೇವತೆ ಅಂತ ಕರಿಬೋದು. ಏಕೆಂದರೆ ಕುಣಿಗಲ್ಲಮ್ಮ ಅನ್ನೋದು ಇಡೀ ಕುಣಿಗಲ್ ತಾಲೂಕಿನಲ್ಲಿ ಚಿಕ್ಕಮಲ್ವಾಡಿ ಗ್ರಾಮದಲ್ಲಿದೆ. ಒಂದು ಮೊದಲನೇದಾಗಿ ತಿಳ್ಕೊಬೇಕು ನಾವು, ಕುಣಿಗಲ್ನ ನಾಡ ಹಬ್ಬ. ನಾವು ಇದುವರೆಗೂ ಯಾವತ್ತೂ ಸಹ ನಾವು ಬುದ್ಧಿ ಕಂಡಾಗ ನಮ್ಮ ತಾತ ಅವರು ಹೇಳ್ತಿದ್ರು, ಯಾವತ್ತೂ ಪೂಜೆ ಮಾಡಿರಲಿಲ್ಲ. ವರ್ಷಕ್ಕೊಂದ್ಸಲ ಪೂಜೆ ಮಾಡೋರು, ಹಬ್ಬ ಹರಿದಿನ ಬಂದಾಗ ಒಂದು ಸ್ವಲ್ಪ ಚಪ್ರ ಹಾಕೋರು, ಕ್ಲೀನ್ ಮಾಡೋರು, ಗಿಡ ಗಂಟೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗೋರು ಸಹ ಹೊರತು ಈ ಥರ ಒಂದು ವಿಶೇಷವಾಗಿ ಪೂಜೆ ಅನ್ನದಾಸೋಹ ಆಗಲಿ ಶುರು ಮಾಡಿರಲಿಲ್ಲ. ಈಗ ಎಲ್ಲರೂ ಸಹ ಸಹಕಾರದಿಂದ ಕುಣಿಗಲ್ನ ವಸಂತ ವಾಹಿನಿಯವರು ತುಂಬ ಸಹಕಾರ ಕೊಡ್ತಾಯಿದ್ದಾರೆ. ಮತ್ತು ನಕ್ಷತ್ರ ಪ್ಯಾಲೇಸು ವಿಜಯ್ ಸರು ಅವರು ಸಹ ಇದಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಬೆಂಗಳೂರಿನವರು ಈ ವಿಡಿಯೋ ನೋಡಿದ ಮೇಲೆ ಹೊಸ ಭರತ್ ಅಂದ್ಬಿಟ್ಟು ಅವರು ಸಹ ಕಾಲ್ ಮಾಡಿ, ನನಗೇನಾಗುತ್ತೋ ದೇವಸ್ಥಾನ ಶುರು ಮಾಡಿದಾಗ ನನ್ನ ಕೈಲಿಂದ ಸಾಧ್ಯವಾದಷ್ಟು ಸಿಮೆಂಟ್ ನಾನು ಕೊಡಿಸ್ತೀನಿ, ನೀವು ಶುರು ಮಾಡಿ ದೇವಸ್ಥಾನನ ಅಂತೇಳಿ ತುಂಬ ಜನ ಸಹಕಾರ ಕೊಡ್ತಾ ಇದ್ದಾರೆ. ತುಮಕೂರಿನಲ್ಲಿ ಮೊದಲು ಎ ಸಿ ಆಗಿದ್ದರು, ಅವರೂ ಸಹ ಫೋನ್ ಮಾಡಿ ವಸಂತ ವಾಹಿನಿ ನೋಡಿದ ಮೇಲೆ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ ಅಂತ ತುಂಬ ಜನ ಅನೇಕ ಭಕ್ತರು ಸಹ ಇದಕ್ಕೆ ಫೋನ್ ಮಾಡ್ತಾಯಿದ್ದಾರೆ. ಹಾಗೆ ತುಂಬ ಧನ್ಯವಾದಗಳು ವಸಂತ ವಾಹಿನಿಗೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವೆಲ್ಲರೂ ಸಹ ಈಗೇನು ಸೇರಿದ್ದೀವಿ, ಜ ಹುಡುಗರು ಮತ್ತು ಯುವಕರು, ದೊಡ್ಡವರು ಎಲ್ಲರೂ ಸಹ ಅವ್ರವ್ರ ಕೈಲಾದಷ್ಟು ಸಹಾಯ ಒಂದು ಸಾವಿರ ಎರಡು ಸಾವಿರ ಅವ್ರ ಚೈಚಣಿ ಎಷ್ಟಿದೆ ಅಷ್ಟು ಹಾಕ್ಕೊಂಡು ಸಹ ಇಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಮತ್ತು ಹೆಚ್ಚಿನದಾಗಿ ಅಕ್ಕಪಕ್ಕದ ಗ್ರಾಮಸ್ಥರು, ದೇವರು ಅಂದರೂ ಸಹ ಯಾರೂ ಇಲ್ಲ ಅನ್ನಲ್ಲ, ಆಲ್ಗನಹಳ್ಳಿ ಆಗಿರ್ಬೋದು, ಕಲ್ಪಳ್ಳಿ ಆಗಿರ್ಬೋದು, ಕುಂಬಳಗೋಡಂಪಳ್ಳಿ ಆಗಿರ್ಬೋದು, ಗೊಲ್ರಟ್ಟಿ ಆಗಿರ್ಬೋದು, ಅಕ್ಕಪಕ್ಕದ ಊರು ಹುಡುಗರಿಗೂ ಸಹ ಎಲ್ಲರಿಗೂ ಫೋನ್ ಮಾಡಿದಾಗ ಏ ನಾನು ಕೊಡ್ತೀನಿ, ನನ್ನ ಕೈಲಾದಷ್ಟು ನಾನು ಕೊಡ್ತೀನಿ, ನಾನು ಬರ್ತೀನಿ ಸಹ ಒಂದು ಸಹಕಾರ ಕೊಡ್ತಾಯಿದ್ದಾರೆ. ಇದಕ್ಕೆ ಹೆಚ್ಚಿನದಾಗಿ ಧನ್ಯವಾದಗಳು ತಿಳಿಸ್ಬೇಕು ಅಂದರೆ ವಸಂತ ವಾಹಿನಿಗೆ. ಏಕೆಂದರೆ ನಮ್ಮನ್ನ ಬೆನ್ನು ಬಿಡದೆ ನಮ್ಮ ಯುವಕ ತಂಡನ ಫಾಲೋ ಅಪ್ ಮಾಡಿ ಏನೋ ಒಂದು ಒಂದು ಕುಣಿಗಲ್ ನಾಡ ದೇವತೆ ಇದೇನಿದೆ ಕುಣಿಗಲ್ಲಮ್ಮ ಅನ್ನೋದು ಅದನ್ನು ಅಭಿವೃದ್ಧಿ ಮಾಡಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಈ ಊರಿನ ಪರವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ನೇಹಿತರೆ, ಇಲ್ಲೊಂದು ವಿಶೇಷವಾದ ಒಂದು ಅದ್ಭುತ ನಡೆದಿದೆ ಅದ್ಭುತ ನಡೆದಿದೆ. ಎಲ್ಲರೂ ಕೂಡ ಇಲ್ಲಿ ನಮ್ಮ ಯುವಕರು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಇಂಥ ಸಂದರ್ಭದಲ್ಲಿ ಒಂದು ಪಾರಿವಾಳ ಎಲ್ಲಿಂದನೋ ಬಂದು ಒಬ್ಬ ಸ್ನೇಹಿತರ ಕೈ ಮೇಲೆ ಕೂತಿದೆ. ಸ್ನೇಹಿತರೆ, ಏನು ಅನ್ನಿಸ್ತಾ ಇದೆ ಈ ಪಾರಿವಾಳ ಬಂದಿದ್ದಕ್ಕೆ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ?
ಅವರು ಮಾತಾಡೋದಕ್ಕೆ ಸಂಕೋಚ ಪಡ್ತಾ ಇದ್ದಾರೆ. ಸರ್ ಹೇಳಿ ಸರ್, ಏನು ಏ
ನಮಗೆ ಇದೊಂದು ಸೋಜಿಗ. ನಾವು ಪಾರಿವಾಳನ ಸಹ ಹಿಡ್ಕೊಳಕ್ಕೆ ಹೋದಾಗ ಕೈಗೆ ಸಿಗಲ್ಲ ಪಾರಿವಾಳ. ಇದು ತಾಯಿ ರೂಪದಲ್ಲಿ ಬಂದು ಒಂದು ಇಲ್ಲಿರೋರಿಗೆ ಆಶೀರ್ವಾದ ಮಾಡ್ದಂಗೆ ಆಗ್ತಾಯಿದೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ಏಕೆಂದರೆ ನಾವು ಎಲ್ಲೋ ಹೋಗಿ ಹಿಡ್ಕೊಳಕ್ಕೆ ಹೋದಾಗಲೂ ನಮ್ಗೆ ಸಿಗ್ತಾ ಇರಲಿಲ್ಲ ಪಾರಿವಾಳ. ಕಲ್ಲು ಹೊಡೆದೋ ಪಲ್ಲು ಹೊಡೆದೋ ಹಿಡ್ಕೊಂಡವ್ರು ಹುಡುಗರುಗಳು. ನೋಡಿ ಈಗ ಆರಾಮಾಗಿ ಎಷ್ಟು ಸೊ ಬಂದು ఏ ಥರ ಕುಂತಿದೆ ಅಂದರೆ ಇದು ದೈವ ಸ್ವರೂಪ ಅಂತಲೇ ಹೇಳ್ಬೋದು.
ಅಲ್ಲ, ಇದು ಈಗ ತಕ್ಷಣ ಎಲ್ಲಿಂದ ಬಂತು ಪಾರಿವಾಳ ಇದು?
ಅದೇ ಆಶ್ಚರ್ಯ ಆಗ್ತಾ ಇದೆ. ಏಕೆಂದರೆ ಇಲ್ಲಿ ಗಿಡ ಇದೆ, ಇಪ್ಪೆ ಮರ ಇದೆ, ಇಲ್ಲಿ ಸುಮಾರು ಗಿಳಿಗಳು ಹಕ್ಕಿಗಳು ಎಲ್ಲ ಬರ್ತವೆ. ಆದರೆ ನೋಡಿ ಇದು ಒಂಚೂರು ಗಾಬರಿ ಆಗ್ತಾ ಇಲ್ಲ. ಎಷ್ಟು ಸ್ವಚ್ಛವಾಗಿ ಬಂದು ಕೈಲಿ ಕುಂತಿದೆ, ಆರೋಗ್ಯವಾಗಿ ಬಂದು ಆರ್ಕೊಂಬಂದು ಅವ್ರ ಕೈ ಮೇಲೆ ಕೂತ್ಕೋತು.
ನೋಡಿ ಸ್ನೇಹಿತರೆ, ಈ ಅಂದರೆ ಕುಣಿಗಲ್ಲಮ್ಮ ನಿಜವಾಗ್ಲೂ ಪಾರಿವಾಳದ ರೂಪದಲ್ಲಿ ಬಂದು ಈ ತಂಡದ ಜೊತೆ ನಿಂತಿದ್ದಾಳೆ. ನನಗಂತೂ ತುಂಬ ಖುಷಿಯಾಗಿದೆ. ನನಗೆ ಅನಿಸ್ತಾ ಇದೆ ಇಲ್ಲಿ ಈ ಅದ್ಭುತವಾದ ಇದು ಈ ಸಮಿತಿ ಏನೈತೆ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಇದೇ ಜಾಗದಲ್ಲಿ ಅದ್ಭುತವಾದ ದೇವಾಲಯ ಆಗುತ್ತೆ ಅನ್ನೋ ನಂಬಿಕೆ ನನಗೂ ಕೂಡ ಇವ್ರ ಥರನೇ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ತಾಯಿಯ ಮೇಲೆ ಭಕ್ತಿ ಇದ್ದವರು ದಯವಿಟ್ಟು ನೋಡಿ ಇಲ್ಲಿ ಪಾರಿವಾಳ ಈಗ ನನ್ನ ಕ್ಯಾಮ್ರಾದ ಮುಂದೆ ಬಂದಿದೆ. ಕ್ಯಾಮ್ರಾದ ಮುಂದೆ ಬಂದು ನೋಡಿ, ಕ್ಯಾಮ್ರಾದ ಮುಂದೆ ಬಂದು ಅದು ನನಗೂ ಕೂಡ ಆಶೀರ್ವಾದ ಮಾಡೋ ರೀತಿ ಮಾಡ್ತಾ ಇದೆ. ಯಾಕೆ ಅಂತಂದ್ರೆ ಇದು ಯಾವುದು ಅಂತ ಗೊತ್ತಿಲ್ಲ, ಪಾರಿವಾಳ ಕಾಡು ಪಾರಿವಾಳನ ಏನೋ ಗೊತ್ತಿಲ್ಲ, ಆದರೆ ಇದು ಕಾಡು ಪಾರಿವಾಳನೇ ಅಂತಾರೆ ಇವರು. ನೋಡಿ ಎಷ್ಟು ಸರಾಗವಾಗಿ ಅದು ಸುರೇಶ್ ಹತ್ರ ಏನೋ ಮೊದಲಿಂದ ಪರಿಚಯ ಇರೋ ರೀತಿ ಅದು ಬಿಂಬಿಸ್ತಾ ಇದೆ. ಅಂದರೆ ಆ ತಾಯಿಯ ಆಶೀರ್ವಾದ ಅಥವಾ ತಾಯಿಯ ಪಾರಿವಾಳದ ರೂಪದಲ್ಲಿ ಬಂದಿದ್ದಾಳೆ ಅಂತ ಹೇಳಿ ನಾವು ಅನ್ನಿಸ್ತಾ ಇದ್ದೀವಿ. ಬನ್ನಿ ಈಗ ದೇವಾಲಯದ ದರ್ಶನ ಪಡೆಯೋಣ. ಈ ಪಾ ಈ ಅಮ್ಮನ ಅಂದರೆ ಪಾರಿವಾಳದ ರೂಪದಲ್ಲಿರುವಂಥ ಕುಣಿಗಲಮ್ಮನ ದೇವಾಲಯದ ಗರ್ಭಗುಡಿಗೆ ಕರ್ಕೊಂಡೋಗೋ ಪ್ರಯತ್ನ ಮಾಡ್ತಾ ಇದ್ದೀವಿ. ನೋಡಿ ಅದ್ಭುತವಾದ ಒಂದು ವಿಶೇಷ. ಯಾಕೆ ಅಂತಂದರೆ ಅನ ಅಚಾನಕ್ಕಾಗಿ ಬಂದಂಥ ಒಂದು ಪಾರಿವಾಳ. ಈ ಪಾರಿವಾಳವನ್ನು ನಾವು ಅವ್ರ ಕೈ ಮೇಲೆ ಹಿಡಿದಿದ್ದಾರೆ. ಸುರೇಶ್ ಅವರೇ ಗರ್ಭಗುಡಿಗೆ ಬಿಡಿ, ಅದು ನೋಡೋಣ.
ಹೋಗಪ್ಪ, ಹೋಗ ಒಳಗಡೆ.
ಏನೋ ಕುಣಿಗಲ್ಲಮ್ಮನವರು ನೋಡಿ ಕ್ಯಾಮ್ರಾದ ಮುಂದೆ ಹಿಂದ್ಗಡೆ ನೋಡ್ತಾ ಇದ್ದೀರಾ ತಾಯಿನ. ನೋಡಿ ದರ್ಶನ ಮಾಡಿ, ಕುಣಿಗಲಮ್ಮ ದೇವಿಯ ದರ್ಶ ದರ್ಶನ ಮಾಡಿ. ಯಾಕೆ ಅಂತ ಅಂದರೆ ತಾಯಿ ವಿರಾಜಮಾನವಾಗಿ ಹುತ್ತದಲ್ಲಿದ್ದಾರೆ. ಆ ತಾಯಿ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡಲಿ. ಬಂಧುಗಳೇ, ನಾನು ಒಬ್ಬರು ಸ್ನೇಹಿತರ ಹತ್ರ ಕೇಳ್ಪಟ್ಟೆ ಒಂದು ಸಣ್ಣ ಕಥೆಯನ್ನು ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಣ್ಣ ಕತೆ ಅಂದರೆ ಇತಿಹಾಸ ಇರುವಂಥ ಕತೆ.
ಕುಣಿಗಲ್ಲಮ್ಮ ಅನ್ನೋದು ಇನ್ನೂ ಋತುಮತಿ ಆಗದ ಒಂದು ಹೆಣ್ಣು ಮಗು. ಒಬ್ಬ ಯಾರೋ ಕಾಮಿಷ್ಟ ಆಕೆಯನ್ನು ಮೋಹಿಸ್ತಾ ಅನ್ನೋ ಕಾರಣಕ್ಕೋಸ್ಕರ ಆಕೆ ಮನನೊಂದು ಇದೇ ಜಾಗದಲ್ಲಿ ಬೆಂಕಿಗೆ ಆಹುತಿ ಆಗಿದ್ಲು ಅನ್ನೋ ನಂಬಿಕೆ ಇದೆ. ಇದರಿಂದ ಆ ಕುಟುಂಬದ ಏನ ಪ್ರತಿಯೊಬ್ಬರೂ ಕೂಡ ನೋವು, ಮನಸ್ಸಿಗೆ ನೋವುಂಟಾಗಿ ಇನ್ನು ನಮ್ಮ ಬದುಕು ಬೇಡ ಅಂತ ತೀರ್ಮಾನ ಮಾಡಿ ಎಲ್ಲರೂ ಕೂಡ ದಿಕ್ಕಾಪಾಲಾಗ್ತಾರೆ. ಆ ಹೋಗ್ಬೇಕಾದ್ರೆ ಈ ದೇವಾಲಯದ ಮುಂಭಾಗದಲ್ಲಿರುವಂಥ ಒಂದು ಬಾವಿಗೆ ಚಿನ್ನ ಬೆಳ್ಳಿ ಅವ್ರ ಹತ್ರ ಇದ್ದಂಥ ಒಡವೆಗಳನ್ನ ಅವರು ಬಿಸಾಕಿ ತುಂಬಿ ಹೋಗ್ತಾರೆ. ನಂತರ ಸಂಜೆ ಆ ಕುಣಿಗಲ್ಲಮ್ಮ ಅದೇ ರೂಪದಲ್ಲಿ, ಆ ಬಾಲೆಯ ರೂಪದಲ್ಲಿ ಪ್ರತ್ಯಕ್ಷಳಾದ್ಲು ಅನ್ನೋ ನಂಬಿಕೆ ಇದೆ. ಆ ಹುತ್ತದ ರೂಪದಲ್ಲಿ ಪುನಃ ಆ ಹುತ್ತದಲ್ಲಿ ಕಣ್ಮರೆಯಾದ್ಲು ಅನ್ನೋ ಒಂದು ನಂಬಿಕೆನೂ ಕೂಡ ಇದೆ. ಅದೇ ಜಾಗ ಇದು ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಇದು ನಿಜವಾಗ್ಲೂ ಆ ಕುಣಿಗಲ್ಲಮ್ಮ ಕುಣಿಗಲ್ಲಮ್ಮ ತಾಯಿಯ ಒಂದು ಗರ್ಭಗುಡಿ ಒಳಭಾಗದಲ್ಲಿದ್ದೀವಿ. ಆ ಹುತ್ತದ ಒಳಗಡೆ ಇರುವಂಥದ್ದು ಆಕೆ ನೋಡಿ, ಆ ಮುಖ ಮುಖ ನೋಡಿ ನೋಡಿ ಇದು ವಿಗ್ರಹ.
ನೋಡಿ, ಯಾರೋ ಭಕ್ತಾದಿಗಳು ಭಕ್ತಾದಿಗಳು ತಂದು ಕೊಟ್ಟಿರೋ ವಿಗ್ರಹ ಇಟ್ಟು ಪೂಜೆ ಮಾಡ್ತಾ ಇರೋದು.
ಇದು ಈ ತಾಯಿಗೆ ಹಸಿರು ಸೀರೆ ತುಂಬ ಇಷ್ಟ ಅಂತೆ. ಈ ಹುತ್ತದ ಸುತ್ತ ಇನ್ನೊಂದು ವಿಶೇಷವನ್ನು ನಾನು ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಕುಣಿಗಲ್ಲಮ್ಮ ಒಂದು ಹೆಣ್ಣು ಹುತ್ತದ ಮಾದರಿಯಲ್ಲಿದ್ದಾಳೆ. ಹುತ್ತದಲ್ಲಿ ಎರಡು ಥರ ಮಾದರಿಗಳಿದೆ, ಒಂದು ಗಂಡು ಹುತ್ತ, ಒಂದು ಹೆಣ್ಣು ಹುತ್ತ. ಈಗ ಕುಣಿಗಲ್ಲಮ್ಮ ವಾಸ ಮಾಡ್ತಾ ಇರೋದು ಹೆಣ್ಣು ಹುತ್ತದ ಮಾದರಿ. ಯಾಕೆ ಅಂತ ಅಂದರೆ ಆ ಹೆಣ್ಣು ಹುತ್ತದಲ್ಲಿ ಹಾವುಗಳು ಸಂಚಾರ ಮಾಡುವಂಥ ವ್ಯವಸ್ಥೆ ಇರುತ್ತೆ. ಈಗ ನೀವು ನೋಡ್ತಾ ಇದ್ದೀರಾ, ಇದು ಗಂಡು ಹುತ್ತ. ಈ ಗಂಡು ಹುತ್ತಕ್ಕೆ ಹಾವುಗಳು ಹೋಗೋದಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದೆಯಲ್ಲ, ಎಲ್ಲೂ ಕೂಡ ಹಾವುಗಳು ಹೋಗೋದಕ್ಕಾಗಲ್ಲ. ನೀವು ನೋಡ್ಬೋದು, ಈ ಕುಣಿಗಲ್ಲಮ್ಮನ ದೇವಾಲಯದ ಸುತ್ತ ಇಂಥವು ಸುಮಾರು ಹತ್ತರಿಂದ ಹತ್ತಕ್ಕಿಂತ ಹೆಚ್ಚು ಗಂಡು ಹುತ್ತಗಳಿವೆ. ಅಂದರೆ ಆ ಕುಣಿಗಲ್ಲಮ್ಮ ತಾಯಿ ತಾನು ನೆಲೆಸಿದ್ದಾಳೆ. ಅವರ ಅಪ್ಪ, ಅಣ್ಣ, ತಮ್ಮ, ಅಕ್ಕ ಅಂದರೆ ಏನು ಅವರ ಕುಟುಂಬದ ಸದಸ್ಯರು ಗಂಡು ಮಕ್ಕಳಿದ್ರು, ಅವರೆಲ್ಲ ಕೂಡ ಗಂಡು ಹುತ್ತದ ಮಾದರಿಯಲ್ಲಿದ್ದಾರೆ. ಹೆಣ್ಣು ಹುತ್ತದಲ್ಲಿ ವಾಸ ಮಾಡ್ತಾ ಇರೋದು ಕುಣಿಗಲ್ಲಮ್ಮ, ಗಂಡು ಹುತ್ತದಲ್ಲಿ ವಾಸ ಮಾಡ್ತಾ ಇರೋದು ಆ ತಾಯಿಯ ಏನು ಕುಣಿಗಲ್ಲಮ್ಮನ ಅಣ್ಣ ಇರ್ಬೋದು, ಅಕ್ಕ ಇರ್ಬೋದು, ಅಂದರೆ ಸೋದರರು ಗಂಡು ಮಕ್ಕಳು, ಅವ್ರ ಚಿಕ್ಕಪ್ಪ, ದೊಡ್ಡಪ್ಪ, ಈ ರೀತಿ ಅವರೆಲ್ಲರೂ ಕೂಡ ಆ ಜೊತೆಯಲ್ಲೇ, ಆ ತಾಯಿಯ ಜೊತೆಯಲ್ಲೇ ಗಂಡು ಹುತ್ತಗಳಾಗಿ ಇದ್ದಾರೆ ಅನ್ನೋ ಒಂದು ನಂಬಿಕೆ ಕೂಡ ಹಲವಾರು ದಂತಕಥೆಗಳಲ್ಲಿ ಹೇಳ್ತಾ ಇದ್ದಾರೆ. ನೋಡಿ ಕೂಡ ಈಗ ಇಲ್ಲೊಂದು ತೋರಿಸ್ತಾ ಇದ್ದೀವಿ, ಇದು ಗರ್ಭಗುಡಿ, ದೇವಾಲಯದ ಗರ್ಭಗುಡಿ. ಗರ್ಭಗುಡಿಯ ಹಿಂಭಾಗಲಲ್ಲಿ ಅಂದರೆ ಹಿಂದೆ ಇರುವಂಥ ಒಂದು ಹುತ್ತ ಇದು. ಆ ಹುತ್ತವನ್ನು ಸ್ವಚ್ಛ ಮಾಡ್ತಾ ಇದ್ದಾರೆ, ಸುತ್ತ ಬೆಳೆದಂಥ ಗಿಡಗಂಟೆಗಳನ್ನು. ಗಂಡು ಹುತ್ತ, ಇದು ಕೂಡ ಗಂಡು ಹುತ್ತ.
ಸ್ನೇಹಿತರೆ, ಎಷ್ಟೊಂದು ಅದ್ಭುತಗಳು ಇಲ್ಲಿ ತೆರೆದುಕೊಳ್ತವೆ ಅಂದರೆ ಒಂದೊಂದಾಗಿ ಒಂದೊಂದಾಗಿ ನಾವು ನೋಡ್ತಾ ಹೋದಾಗ ಇಷ್ಟೆಲ್ಲ ಒಂದು ಅದ್ಭುತಗಳ ತಾಣ ಆಗಿದೆ ಈ ಕುಣಿಗಲಮ್ಮನ ದೇವಾಲಯ. ನಾಳೆ ಇಲ್ಲೂ ಕೂಡ ಉತ್ತಮವಾದ ಅನ್ನದಾನ, ಪ್ರಸಾದ, ಪೂಜೆ ನಡೆಯುತ್ತೆ. ಬಿಡುವು ಮಾಡಿಕೊಂಡು ಲಕ್ಷ್ಮೀ ದೇವಾಲಯಕ್ಕೆ ಯಾರೆಲ್ಲ ಹೋಗ್ತಿರೋ ಒಮ್ಮೆ ಭೇಟಿ ಕೊಡಿ. ಕುಣಿಗಲ್ನ ಚಿಕ್ಕಮಳಲ್ವಾಡಿ ಅನ್ನೋ ಗ್ರಾಮ, ಈ ಗ್ರಾಮಕ್ಕೆ ಭೇಟಿ ಕೊಡಿ. ಇಲ್ಲಿ ನೀವು ಲಕ್ಷ್ಮಿಯ ಸಾಷ್ಟಾಂಗ ಒಂದು ಸ್ವರೂಪವಾದ ದೇವರಿಗೆ ಪೂಜೆ ಮಾಡಿಸಿ ನಿಮಗೆ ಎಲ್ಲ ಇಷ್ಟಾರ್ಥಗಳು ಈಡೇರ್ತವೆ ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಪೂಜೆ ಮಾಡ್ಕೊಂಡು ಹೋದ್ಮೇಲೆ ನನಗೆ ಒಂದು ಒಳ್ಳೆಯದು ಒಂದು ನಾನು ನನ್ನ ಒಂದು ಬಿಸ್ನೆಸ್ಸಲ್ಲೇ ಆಗಲಿ, ಸಣ್ಣ ಒಂದು ಕೆಲಸದಲ್ಲಾಗಲಿ ನನಗೆ ಯಶಸ್ಸು ಕಂಡಿದ್ದೀನಿ. ಒಬ್ಬರು ಇಂಜಿನಿಯರು ಈ ದೇವಸ್ಥಾನಕ್ಕೆ ಒಂದು ಎಸ್ಟಿಮೇಟ್ ಹಾಕಬೇಕು ಅಂತ ಈ ಜಾಗಕ್ಕೆ, ಈ ಸ್ಥಳಕ್ಕೆ ಬಂದರು. ಅವರು ಬಂದು ಒಂದು ಹತ್ತು ನಿಮಿಷ ನೋಡು, ಎಲ್ಲ ದೇವಸ್ಥಾನದ ಸುತ್ತಮುತ್ತ ಎಲ್ಲ ನೋಡಿ, ಆಮೇಲೆ ಗರ್ಭಗುಡಿಗೆ ಹೋಗಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಅವರು ಒಂದು ಧ್ಯಾನ ಒಂದು ಧ್ಯಾನವನ್ನು ಮಾಡಿ ಆಮೇಲೆ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಅವರು ಒಂದು ವಿಚಾರವನ್ನು ಹೇಳ್ತಾರೆ. ಏನಂದರೆ, ಈ ತಾಯಿ ಸತ್ಯವಂತ ಇದ್ದಾಳೆ, ಈ ಈ ಈ ದೇವಸ್ಥಾನದ ಅಭಿವೃದ್ಧಿಗೆ ಅಭಿವೃದ್ಧಿಗೋಸ್ಕರ ನಾನು ನನ್ನ ಕಡೆಯಿಂದ ಒಂದು ಒಂದು ಲಕ್ಷವನ್ನು ಕೊಡ್ತೀನಿ ಅಂತ ಅವರು ಈ ಆಚೆ ಬಂದು ಅವರು ಹೇಳಿದ್ದು ಒಂದು ಒಳ್ಳೆಯ ಸಂಗತಿ ಒಳ್ಳೆಯ ಸಂಗತಿ. ಯಾಕೆಂದರೆ ಒಬ್ಬರು ಇಂಜಿನಿಯರು ಒಬ್ಬರು ಈ ಥರ ಬಂದು ಎಸ್ಟಿಮೇಟ್ ಮಾಡಿ ಹಣನ ಈಸ್ಕೊಂಡು ಹೋಗೋ ಅಂಥವ್ರು ನೋ ನಾವು ನೋಡಿದ್ದೀವಿ. ಆದರೆ ಆ ಇಂಜಿನಿಯರು, ಅವ್ರ ಹೆಸರು ವೇಣುಗೋಪಾಲ್ ಅಂತ ಅವ್ರ ಹೆಸರು. ಅವರು ನಾ ಈ ದೇವಸ್ಥಾನ ಕಟ್ಟೋದಕ್ಕೋಸ್ಕರ ನನ್ನ ಕಡೆಯಿಂದ ಒಂದು ಒಂದು ಲಕ್ಷದ ಪರಿಹಾರನ ನಾನು ಕೊಡ್ತೀನಿ, ಏನೇ ಸಹಾಯ ಆದರೂ ನಾನು ಮಾಡ್ತೀನಿ ಅಂತ ಒಂದು ಭರವಸೆನ ಕೊಟ್ಟಿದ್ದಾರೆ ಅವರು.